ಸೀಬೆ ಹಣ್ಣಿನ ಆರೋಗ್ಯಕಾರಿ ಪ್ರಯೋಜನಗಳು. ಅತಿ ಸುಲಭವಾಗಿ ಎಲ್ಲರಿಗೂ ಸಿಗುವಂತಹ, ಎಲ್ಲರಿಗೂ ತಿಳಿದಿರುವಂತಹ ಹಣ್ಣು ಎಂದರೆ ಅದು ಸೀಬೆಹಣ್ಣು. ಸೀಬೆ ಹಣ್ಣಿನಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಹಲವು ಪೋಷಕಾಂಶಗಳು ದೊರೆಯುತ್ತವೆ. ಉದಾಹರಣೆಗೆ ಕ್ಯಾಲ್ಸಿಯಂ, ಸಸಾರಜನಕ, ಕಬ್ಬಿಣ, ಖನಿಜಾಂಶ, ನಿಯಾಸಿನ್ ಮತ್ತು ಸಿ ಜೀವಸತ್ವ ಇಂತಹ ಹಲವು ಪೋಷಕಾಂಶಗಳು ಈ ಸೀಬೆ ಹಣ್ಣಿನಲ್ಲಿ ಇವೆ. ಎಳೆಯ ಸೀಬೆಕಾಯಿಯ ಕಷಾಯ ತಯಾರಿಸಿ ಮಜ್ಜಿಗೆಯೊಂದಿಗೆ ಕುಡಿಯಲು ಅತಿಸಾರ, ಆಮಶಂಕೆ, ಎದೆನೋವು ಗುಣವಾಗುವುದು. ಸೀಬೆಕಾಯಿಯನ್ನು ಹಲ್ಲುಗಳಿಂದ ಅಗಿದು ತಿನ್ನುವುದರಿಂದ ಒಸಡಿನಿಂದಾಗುವ ರಕ್ತಸ್ರಾವ ನಿಲ್ಲುವುದು ಹಾಗೂ ಒಸಡು ಗಟ್ಟಿಯಾಗುವುದು. ಸೀಬೆಯ ಚಿಗುರು ಎಲೆಯ ಕಷಾಯ ತಯಾರಿಸಿ ಇದಕ್ಕೆ ಒಂದು ಚಿಟಿಕೆ ಉಪ್ಪು ಬೆರೆಸಿ ದಿನಕ್ಕೆ ಮೂರು ಬಾರಿ ಬಾಯಿ ಮುಕ್ಕಳಿಸಿದರೆ ಬಾಯಿ ಹುಣ್ಣು ಗುಣವಾಗುವುದು ಹಾಗೂ ಒಸಡಿನ ರಕ್ತಸ್ರಾವ ನಿಲ್ಲುವುದು. ಗರ್ಭಿಣಿಯರು ಬೀಜ ತೆಗೆದ ಸೀಬೆಯ ತಿರುಳು ತಿರುಳಿನೊಂದಿಗೆ ಒಂದು ಚಮಚ ಜೇನುತುಪ್ಪವನ್ನು ತಿನ್ನಲು ದೇಹಕ್ಕೆ ಶಕ್ತಿ ಬರುವುದು. ಸೀಬೆಕಾಯಿ ಗಿಡದ ಎಲೆಯ ಚಿಗುರನ್ನು ನುಣ್ಣಗೆ ಅರೆದು ಅರಿಶಿಣದೊಂದಿಗೆ ರಾತ್ರಿ ತಲೆಗೆ ಹಚ್ಚಿಕೊಂಡು ಮಲಗಿ ಬೆಳಗ್ಗೆ ತಲೆ ಸ್ನಾನ ಮಾಡಲು ಅತಿಯಾದ ಹೇನಿನ ತೊಂದರೆ ನಿವಾರಣೆಯಾಗುವುದು. ಸೀಬೆ ಎಲೆಯನ್ನು ನುಣ್ಣಗೆ ಅರೆದು ಮುಖಕ್ಕೆ ಲೇಪಿಸಲು ಮೊಡವೆಗಳು ನಿವಾರಣೆಯಾಗುವುವು. ಮೈಗೆ ಹಚ್ಚಿಕೊಂಡು ಸ್ನಾನ ಮಾಡಲು ಬೆವರಿನ ದುರ್ಗಂಧ ಹೋಗುವುದು. ಅರಿಶಿಣದೊಂದಿಗೆ ಅರೆದು ಹಚ್ಚಲು ತುರುಕಜ್ಜಿ ನಿವಾರಣೆಯಾಗುವುದು. ಸೀಬೆ ಎಲೆಯ ಚಿಗುರನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ಕುದಿಸಿ ಆ ನೀರಿನಿಂದ ಮೆಹಂದಿ ಕಲಸಿ ತಲೆಗೆ ಹಚ್ಚುವುದರಿಂದ ಕೂದಲು ಉದುರುವ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆಯಾಗುತ್ತದೆ. ಸೀಬೆಯ ಚಿಗುರು, ಅರಿಶಿಣ, ಹಾಗಲಕಾಯಿ, ದೊಡ್ಡಪತ್ರೆ, ಮೆಂತ್ಯ, ಕೊತ್ತಂಬರಿ ಬೀಜ ಇವುಗಳನ್ನು ಸಮಪ್ರಮಾಣದಲ್ಲಿ ತೆಗೆದುಕೊಂಡು ಮೊಸರಿನಲ್ಲಿ ಸಣ್ಣಗೆ ಅರೆದು ಮೈಗೆ ಹಚ್ಚಿಕೊಂಡು ಚೆನ್ನಾಗಿ ತಿಕ್ಕಿಕೊಂಡು ಕೆಲ ಸಮಯ ಬಿಟ್ಟು ಉಗುರು ಬೆಚ್ಚಗಿನ ನೀರಿನಲ್ಲಿ ಸ್ನಾನ ಮಾಡಲು ನವೆ, ದದ್ದು ಮತ್ತು ಪಿತ್ತದ ದದ್ದುಗಳು ದೂರವಾಗುವುವು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.